ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾನ್ ಗುಣಬ್ರಹ್ಮಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯದಲ್ಲಿ ದ್ವಿತೀಯ ಭಾಗವನ್ನು ವೀಕ್ಷಿಸುತ್ತಿದ್ದೇವೆ. ಅರವತ್ತೊಂದನೆಯದು ಕಮಲನಾಭ ವೈಜಯಂತಿ ವನಮಾಲ ಶೋಭಿತ ಕೌಸ್ತಭಭೂಷಿತ ಸುವರ್ಣವರ್ಣ ನವರತ್ನ ಕುಂಡಲಧಾರಿ ಕಸ್ತೂರಿ ಶ್ರೀಗಂಧಲೇಪನ ಗರುಡಾರೂಢ ಶೋಭಿತ ಕಾಮಧೇನು ಶ್ರೀವತ್ಸಲಾಂಛನ ಕಲ್ಪವೃಕ್ಷ ಚಿಂತಾಮಣಿ ಕ್ಷೀರಾಬ್ಧಿಶಾಯಿ ಶೇಷಶಾಯಿ ವಟಪತ್ರಶಾಯಿ ಖಗವಾಹನ ದೇಶಕಾಲ ಗುಣಾತೀತ ಎಂಬುದು ಹದಿನಾರು ಬಗೆಯಾಗಿ ಶ್ರೀ ಪುರಂದರದಾಸರು ಉಪದೇಶ ಮಾಡಿದ್ದಾರೆ. ಇದರಲ್ಲಿ ನಾವು ಕಮಲನಾಭ ಮತ್ತು ವೈಜಯಂತಿ ವನಮಾಲವನ್ನು ಚಿಂತಿಸಿದ್ದೇವೆ. ಈ ಪ್ರಸ್ತುತ ಕೌಸ್ತಭಭೂಷಿತ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ಅರವತ್ತ್ಮೂರನೆಯ ಗದ್ಯ. ಇಲ್ಲಿ ನಮ್ಮ ಪ್ರಶ್ನೆ, ಕೌಸ್ತುಭಭೂಷಿತ ಅಂದರೇನು? ಕೌಸ್ತುಭ ಭೂಷಿತ ಅಂದರೆ ಯಾರು ಸದಾ ಜ್ಞಾನದಿಂದ ಪ್ರಕಾಶಮಾನರಾಗಿರುವರೋ ಅವರನ್ನು ಕೌಸ್ತುಭರು ಅಂತ ಹೆಸರು. ಅಂದರೆ ನಾವು ಕಂಡಂಥ ಸೂರ್ಯ ಸದಾ ಪ್ರಕಾಶಮಾನವಾಗಿದ್ದಾನೆ, ಸದಾ ಜ್ಞಾನವುಳ್ಳವನು ಅಲ್ಲ. ಕರ್ಣನಾಗಿದ್ದಾಗ ದುಷ್ಟನಾದ ದುರ್ಯೋಧನ ಸಹವಾಸ ಮಾಡಿ ಧರ್ಮಾತ್ಮನಾದ ಪಾಂಡವರ ವಿರುದ್ಧ ನಿಂತ ಜಗಕ್ಕೆ ದೀಪವೆನಿಸಿದರೂ ಬೆಟ್ಟದಲ್ಲಿನ ಗುಹೆಯೊಳಗೆ ಕತ್ತಲೆಯೇ ಆವರಿಸಿರುವುದು. ಆದ್ದರಿಂದ ಸೂರ್ಯ ಕೌಸ್ತುಭನಲ್ಲ. ಹಾಗಾದರೆ ಕೌಸ್ತುಭರು ಯಾರು? ಕಹ ಕೌಸ್ತುಭರು ಯಾರು ಎಂಬತಕ್ಕಂಥ ಪ್ರಶ್ನೆ ಅಲ್ಲೇ ಇದೆ. ಯಾರು ಬಾ ಎಂಬ ಜ್ಞಾನವೆಂಬ ಪ್ರಕಾಶಮಾನರಾಗಿ ಅಸ್ತು ಇರುವವರು ಕೌಸ್ತುಭ ಯಾರು? ಪ್ರಶ್ನೆಯೂ ಅದೇ, ಉತ್ತರವೂ ಅದೇ. ಅಂದರೆ ಕೌಸ್ತುಭ ಅಂದರೆ ರುಜುಗಣಸ್ಥರೆಲ್ಲರೂ ಕೌಸ್ತುಭರು, ನಿತ್ಯ ಅಪರೋಕ್ಷ ಜ್ಞಾನಿಗಳು, ಅಜ್ಞಾನಾದಿ ಅಹಂಕಾರದ ಗುಣಗಳಿಂದ ದೂರ ಉಳಿದವರು. ಇವರು ತಮ್ಮ ಸಾಧನೆಯ ಅಂತಿಮ ಘಟ್ಟದಲ್ಲಿ ಬ್ರಹ್ಮದೇವರಿಗೆ ಪದವಿಗೆ ಬರುತ್ತಾರೆ. ಆಗ ತಮ್ಮ ವಿಶಿಷ್ಟ ಕೊಡುಗೆಯನ್ನು ಭಗವಂತನಿಗೆ ಅರ್ಪಿಸುತ್ತಾರೆ. ಯಾವುದದು? ತಮ್ಮ ಸಾಧನೆ ಮಾಡತಕ್ಕಂಥ ಮಾಡಿರತಕ್ಕಂಥ ವಿಶೇಷದ ಜ್ಞಾನ ರೂಪದಲ್ಲಿ ಏನೋ ಒಂದು ಭಗವಂತನಿಗೆ ಅರ್ಪಣೆ ಮಾಡುತ್ತಾರೋ ಅದೇ ಮಣಿ ರೂಪದಲ್ಲಿ, ಮಣಿ ಅಂದರೆ ಪ್ರಕಾಶ ರೂಪದಲ್ಲಿ ಅರ್ಪಿಸುತ್ತಾರೆ ಎಂದರ್ಥ. ಇದೇ ವಿಶಿಷ್ಟ ಕೊಡುಗೆ ಭಗವಂತನಿಗೆ ಅರ್ಪಿಸುವುದೇ ಇದೇ ಜನ್ಮ. ನಂತರ ಮೋಕ್ಷದಲ್ಲಿ ಪ್ರಾಕೃತ ಶರೀರವನ್ನು ತ್ಯಜಿಸಿ ಕೇವಲ ಸ್ವರೂಪದಲ್ಲಿ ಇರುವಂತರಾಗುತ್ತಾರೆ. ಆದ್ದರಿಂದ ಕೌಸ್ತುಭ ಎಂಬ ಜ್ಞಾನಮಣಿಯನ್ನು ಅರ್ಪಿಸುತ್ತಾರೆ ಎಂದರ್ಥ. ಭಗವಂತ ತನ್ನ ಶ್ರೇಷ್ಠ ಭಕ್ತರ ಅನುಗ್ರಹಾರ್ಥವಾಗಿ ಅದನ್ನು ಧರಿಸುತ್ತಾನೆ. ಆಗ ಅವನನ್ನು ಕೌಸ್ತುಭ ಭೂಷಿತ ಎಂಬ ಉದ್ಗಾರದಿಂದ ವೇದ ಉಚ್ಚರಿಸುತ್ತದೆ. ಅದೇ ರುಜುಗಣಸ್ಥರು ಸಾಧಕರು ಆರಾಧಿಸುವ ಕ್ರಮ. ದೇವಲೋಕದ ಜ್ಞಾನ ಮಣಿ ಅದುವೇ ರುಜುಗಣಸ್ಥರು. ಇವರನ್ನು ಭಗವಂತ ಅಂಗೀಕರಿಸಿದ್ದಾನೆ ಎಂಬುದನ್ನು ಸೂಚಿಸುವ ಪದ ಭೂಷಿತ ಶಬ್ದದಿಂದ ಹೇಳಿರುವುದು ಅದೇ ಕೌಸ್ತುಭ ಭೂಷಿತ. ಇಲ್ಲಿ ನಾವು ಕೌಸ್ತುಭ ಎಂದಾಗ ಕೌ ಎಂದರೆ ಏನಾಗುತ್ತೆ? ಬೇರೆ ಭಾಷೆಯಲ್ಲಿ ಸಂಸ್ಕೃತವಾದದ್ದೇ ಹಸು, ಗೋವು ಎಂದಾಗುತ್ತದೆ. ಅಸ್ತು ಎಂದರೆ ಇರತಕ್ಕಂಥದ್ದು, ಬಾ ಎಂದರೆ ಪ್ರಕಾಶಮಾನವಾಗಿರ್ತಕ್ಕಂಥದ್ದು. ಅಸ್ತು ಎಂಬತಕ್ಕಂಥದ್ದು ಏನು? ದೇ ಒಂದು ವೇದವಾಣಿ. ಅಂದ ವೇದವ ಅಂದರೆ ಬ್ರಹ್ಮ, ಬ್ರಹ್ಮ ಅಂದರೆ ಬ್ರಾಹ್ಮಣ, ಗೋಬ್ರಾಹ್ಮಣ ಹಿತಾಯ ಚ, ಬಾ ಅಂದರೆ ಭೂಷಿತ ಪ್ರಕಾಶಮಾನ ಆಗಿರ್ತಕ್ಕಂಥದ್ದು. ಕೌಸ್ತುಭ ಎಂದಾಗ ಏನಾಗುತ್ತೆ? ಗೋಬ್ರಾಹ್ಮಣ ಹಿತಾಯ ಚ ಯಾರು? ಅದು ಭಗವಂತನ ಅಂಕಿತವೂ ಹೌದು, ಭಗವಂತನ ಗುಣವೂ ಹೌದು, ಭಗವಂತನ ನಾಮಧೇಯವೂ ಹೌದು. ಇದು ಇದನ್ನು ಶ್ರೀ ಪುರಂದರದಾಸರು ಗೋಪ್ಯವಾಗಿ ಕೌಸ್ತುಭ ಭೂಷಿತ ಎಂದು ತಿಳಿಸ್ತಾ ಇದ್ದಾರೆ. ಕೌಸ್ತುಭ ಭೂಷಿತ ಎಂಬತಕ್ಕಂಥದ್ದನ್ನು ನಾವು ಏನಂತ ತಿಳಿಯಬೇಕು? ಭಗವಂತ ಇಲ್ಲಿ ನಿಂತಿರುವ ಪ್ರತಿಮೆ, ಭಗವಂತ ಅಪ್ರಾಕೃತ ಚಿದಾನಂದ. ಪುರಂದರದಾಸರಿಗೆ ಹೇಗೆ ಕಾಣಿಸಿಕೊಂಡಿದ್ದಾನೆ? ನಿಂತಿರುವ ಭಂಗಿಯಲ್ಲೇ ಕಾಣಿಸಿಕೊಂಡಿದ್ದಾನೆ. ಹೇಗೆ? ಭಾ ಅಂದರೆ ಪ್ರಕಾಶಮಯನಾಗಿ, ಭೂಷಿತ ಅಂದರೆ ಪ್ರಕಾಶ ರೂಪನಾಗಿ ಭಗವಂತ ಪ್ರಕಾಶ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ ಅಂತ ಅರ್ಥ. ಭಗವಂತ ಪ್ರಕಾಶಮಯ. ಇದು ಈ ನಿಂತ ಭಂಗಿಯ ಚಿಂತನೆ ಕೌಸ್ತುಭ ಭೂಷಿತ.
ಭೂ ಎನ್ನುವುದರಿಂದ ಭೂಲೋಕದಲ್ಲಿಯೂ ಪ್ರಸಿದ್ಧ ಎಂದರ್ಥ. ಭೂಲೋಕಕ್ಕೆ ಅಭಿಮಾನಿಯಾದ ದೇವತೆ ಭೂದೇ ಭೂದೇವಿ ಅಂದರೆ ಭೂದೇವಿ ಅಂದರೆ ಶ್ರೀದೇವಿ, ಭೂದೇವಿ, ದುರ್ಗಾದೇವಿ ಎಂಬತಕ್ಕಂಥದ್ದು ಶ್ರೀ ಮಹಾಲಕ್ಷ್ಮಿಯ ಮೂರು ರೂಪಗಳು. ಮಧ್ಯದಲ್ಲಿರ್ತಕ್ಕಂಥ ಭೂದೇವಿಯನ್ನು ಹೇಳಿದಾಗ ಶ್ರೀದೇವಿ ಮತ್ತು ದುರ್ಗಾದೇವಿಯು ಸಹ ಜೊತೆಯಲ್ಲಿರುತ್ತಾಳೆ. ಭೂಷಿತ ಎಂದರೆ ಕೌಸ್ತುಭ ಎಂದರೆ ಗೋಬ್ರಾಹ್ಮಣ ಹಿತಾಯಿತನಾದವನು, ಅಂದರೆ ವೇದ ಪ್ರತಿಪಾದ್ಯನಾಗಿರ್ತಕ್ಕಂಥ ಭಗವಂತ ಸದಾ ಶ್ರೀ ಭೂಲಕ್ಷ್ಮೀ ದೇವಿಯ ಸಹಿತನಾಗಿ ಇರುತ್ತಾನೆ, ಭೂಷಿತನಾಗಿರುತ್ತಾನೆ. ಶ್ರೀ ಪುರಂದರದಾಸರು ಲಕ್ಷ್ಮೀ ಸಹಿತವಾಗಿ ಭಗವಂತನ ಕಂಡರು, ನಿಂತ ಭಂಗಿಯಲ್ಲಿ ಕಂಡರು, ಪ್ರಕಾಶ ರೂಪವಾಗಿ ಕಂಡರು. ಇಷ್ಟನ್ನು ಸಹ ಒಟ್ಟಿಗೆ ಸೇರಿಸುವ ಶಬ್ದ ಕೌಸ್ತುಭ ಭೂಷಿತ. ಲಕ್ಷ್ಮೀದೇವಿ ಸಹಿತ ಇರುವನಿಗೆ ಭೂಷಿತ ಎಂದು ಪುರಂದರದಾಸರು ತೋರಿಸಿಕೊಟ್ಟಿದ್ದಾರೆ. ನಿಂತ ಭಂಗಿಯಲ್ಲಿ ಮಹಾಲಕ್ಷ್ಮಿಯೂ ನಿಂತಿದ್ದಾಳೆ ಎಂಬ ಸೂಚನೆ ಇದಾಗುತ್ತದೆ. ಗೋಬ್ರಾಹ್ಮಣ ಹಿತಾಯಚ ಎಂಬುದು ವೇದ ಮಂತ್ರ. ಭಗವಂತನು ಇರುವುದರ ಸಾರ್ಥಕತೆಯನ್ನು ಗೋಬ್ರಾಹ್ಮಣ ಹಿತವೇ ಆಗಿದೆ. ಅದೇ ಕೌಸ್ತುಭ. ಭಗವಂತನ ಇರುವಿಕೆ, ಭಗವಂತನ ಇರತಕ್ಕಂಥದ್ದು, ಅದರ ಪ್ರಯೋಜನ ನಮಗೇನಾಗಿದೆ? ಗೋಬ್ರಾಹ್ಮಣ ಹಿತಾಯಚ. ಇದನ್ನು ಬಾ ಎಂಬತಕ್ಕಂಥದ್ದು ಪ್ರಕಾಶಮಾನವಾಗಿರೋದ್ರಿಂದ ಎಲ್ಲಿದೆ ಪ್ರಕಾಶ? ಎಲ್ಲ ಕಡೆ ಇದೆ. ಆದ್ದರಿಂದ ಭಗವಂತ ಎಲ್ಲಿದ್ದಾನೆ? ಎಲ್ಲೆಲ್ಲೂ ಇದ್ದಾನೆ, ಸರ್ವದಾ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ, ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ಪ್ರತಿ ಅಕ್ಷರದಲ್ಲಿಯೂ ಶಬ್ದದಲ್ಲೂ ಇದ್ದಾನೆ ಎಂಬತಕ್ಕಂಥ ತೋರಿಸತಕ್ಕಂಥದ್ದು ಕೌಸ್ತುಭ ಭೂಷಿತ. ಇದು ಭಗವಂತನ ಆರಾಧಿಸುವ ವಿಶಿಷ್ಟ ರೂಪವಿದು. ಬ್ರಹ್ಮದೇವರು ಸಾಯುಜ್ಯ ರೂಪ ಮೋಕ್ಷವನ್ನು ಹೊಂದುತ್ತಾರೆ ಎಂಬುದರ ಸಂಕೇತ ಇದು. ತಾನು ಕೌಸ್ತುಭ ಭೂಷಿತನಾಗಿದ್ದಾನೆ ಅಂದರೆ ಏನರ್ಥ? ಇಲ್ಲಿ ಕೌಸ್ತುಭ ರೂಪದಲ್ಲೇ ಬ್ರಹ್ಮದೇವರು ಭಗವಂತನ ಆಶ್ರಯ ಪಡೆದುಕೊಂಡಿರ್ತಾರೆ ಎಂಬುದು ಸೂಚಿತವಾಗುತ್ತದೆ. ಕೌಸ್ತುಭ ಎಂಬುದಕ್ಕೆ ಮಣಿ ಭಗವಂತನ ಪಾದ ತನಕ ಪ್ರಕಾಶಮಾನವಾಗಿ ಇಳಿದಿರುತ್ತದೆ ಅಂದರೆ ಬ್ರಹ್ಮದೇವರು ಜೀವೋತ್ತಮರಾದವರು ದೇವರೆದುರು ಎಷ್ಟು ಕೆಳಗಿನವರು ಎಂದು ಸೂಚಿಸುತ್ತದೆ. ಇದೇ ಹರಿ ಸರ್ವೋತ್ತಮತ್ವ ಜ್ಞಾನ ಮತ್ತು ವಾಯು ಜೀವೋತ್ತಮ ಗ್ರಹಣೆಯೂ ಆಗಿದೆ. ಲೋಕದಲ್ಲಿ ಬ್ರಹ್ಮದೇವರಿಗೆ ಕೌಸ್ತುಭ ಎಂಬುದು ಗುಪ್ತನಾಮವಾಗಿದೆ. ಇದು ಭಗವಂತ ತನ್ನ ಭಕ್ತನಿಗೆ ನೀಡಿದ ಬಳುವಳಿ ಎಂದು ತಿಳಿಯಬೇಕು. ಇಲ್ಲಿ ಕೌಸ್ತುಭ ರೂಪದಲ್ಲಿ ಆ ದಿವ್ಯ ಪದಾರ್ಥವನ್ನು, ಅದಕ್ಕೆ ಅಭಿಮಾನಿಯಾದ ಬ್ರಹ್ಮದೇವರನ್ನು, ಲಕ್ಷ್ಮೀನಾರಾಯಣರನ್ನು ಭಗವಂತನ ಅಭಿನ್ನ ಆಭರಣ ರೂಪದಿಂದ ಬ್ರಹ್ಮದೇವರ ಸಾಯುಜ್ಯ ಪದವಿಯನ್ನು ಶ್ರೀ ಪುರಂದರದಾಸರು ಒಟ್ಟಿಗೆ ತಿಳಿಸಿಕೊಟ್ಟಿರ್ತಾರೆ. ಆ ಶಬ್ದ ಕೌಸ್ತುಭಭೂಷಿತ.
ಅತ್ಯಂತ ಮನೋಹರವಾಗಿರ್ತಕ್ಕಂಥ ಕೌಸ್ತುಭ ಭೂಷಿತ ಎಂಬುದರಲ್ಲಿ ಎಲ್ಲವೂ ಅಡಕವಾಗಿದೆ. ಬಾ ಎಂದರೆ ಪ್ರಕಾಶಮಾನವಾಗಿ, ಭೂಷಿತ ಎಂದರೆ ತುಂಬಿರತಕ್ಕಂಥದ್ದು, ಜ್ಞಾನದಿಂದ ತುಂಬಿರತಕ್ಕಂಥದ್ದು, ಜ್ಞಾನ ಪುಂಜ. ಇದನ್ನು ಶ್ರೀ ಪುರಂದರದಾಸರು ಅತೀ ಸುಲಭವಾಗಿ ನಮಗೆ ತಿಳಿಸಿಕೊಟ್ಟಿರ್ತಾರೆ. ಕೌಸ್ತುಭ ಭೂಷಿತ ಇಷ್ಟು ಅತಿ ಉತ್ತಮ ಮಾರ್ಗದಲ್ಲಿ ತಿಳಿಸಿಕೊಟ್ಟಿರ್ತಕ್ಕಂಥ ಶ್ರೀ ಪುರಂದರದಾಸರಿಗೆ, ಗುರು ಹಿರಿಯರಿಗೆ, ಅಂತರ್ಯಾಮಿ ಅರ್ಥ ಪುರಂದರ ವಿಠಲ ಮತ್ತು ಭಾರತೀಯ ಮುಖ್ಯ ಪ್ರಾಣ ಭಗವಂತನಿಗೆ ಸದಾ ನಮ್ಮ ಮೂಲ ಮೂರ್ತಿ ಬಿಂಬರೂಪಿ ಭಗವಂತನಿಗೆ ನಾವು ಹೇಗೆ ಅವರ ಅನುಗ್ರಹವನ್ನು ನಾವು ಸ್ಮರಣೆ ಮಾಡಬೇಕು. ನಾವು ಕೇವಲ ಅಲ್ಪರು, ನಮಗೆ ಯಾವ ಜ್ಞಾನವೂ ಇಲ್ಲ. ಭಗವಂತ ಪ್ರಕಾಶಮಾನವಾಗಿ ಎಲ್ಲೆಡೆ ಇದ್ದಾನೆ, ಅದರ ಅರಿವು ನಮಗೆ ಮೂಡುವಂತಾಗಲಿ ಎಂದು ಪ್ರಾರ್ಥಿಸೋಣ. ಈ ಪ್ರಾರ್ಥನೆಯ ಮಂತ್ರ ಏನಿದೆ, ಭೂಯಿಷ್ಟಾಂತಿ ರಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.